ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ನಮ್ಮ ಮುಂದೆ ಬಂದಿದ್ದೀನಿ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ತುಂಬ ಹೆಲ್ತಿಯಾಗೂ ಇದೆ. ಅದೇನಪ್ಪ ಅಂದರೆ ಬೆರಕೆ ಹಿಟ್ಟಿನ ರೊಟ್ಟಿ ಮಾಡ್ತಾಯಿದ್ದೀನಿ, ಅಥವಾ ದಪಾಟಿ ಅಂತಲೂ ಕರೀತಾರೆ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇದು. ಅಬ್ಬಾ ಏನು ರುಚಿ ಅಂತೀರಾ ನೀವು. ಮಾಮೂಲಿ ಅಕ್ಕಿ ರೊಟ್ಟಿ ತಿಂದು ಬೇಜಾರಾಗಿದ್ದರೆ ಮಿಸ್ ಮಾಡ್ದಲೇ ಈ ರೆಸಿಪಿ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಅಕ್ಕಿ 1 kg, ಜೋಳ 1 kg, 1/4 kg ಕಡಲೆಬೇಳೆ, 100 ಗ್ರಾಮ್ ಕೊತ್ತಂಬರಿ ಬೀಜನ ಮಿಲ್ ಮಾಡಿಸಿ ಇಟ್ಕೊಳ್ಳಿ. ನಿಮಗೆ ಯಾವಾಗ ಈ ದಪಾಟಿ ತಿನ್ಬೇಕನ್ಸುತ್ತೋ ಅಥವಾ ಬೆರಕೆ ಹಿಟ್ಟಿನ ರೊಟ್ಟಿ ತಿನ್ನಬೇಕು ಅನ್ಸುತ್ತೋ ಅವಾಗೆಲ್ಲ ನೀವು ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ, 1 ಸ್ಪೂನ್ ಜೀರಿಗೆನ ಮಿಕ್ಸಿನಲ್ಲಿ ನೀರು ಹಾಕ್ದಲೇ ಹಾಗೆ ತರಿ ತರಿಯಾಗಿ ರುಬ್ಬಿಟ್ಕೊಳ್ತಿದ್ದೀನಿ. ರುಬ್ಬಿ ಪಕ್ಕಕ್ಕಿಟ್ಕೊಂಡು ಅಕ್ಕಿ 1 kg, ಜೋಳ 1 kg, ಕಡಲೆಬೇಳೆ 1/4 kg, ಕೊತ್ತಂಬರಿ ಬೀಜ 100 ಗ್ರಾಮು ಇಷ್ಟನ್ನು ಮಿಲ್ ಮಾಡಿಸಿ ಈ ಥರ ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಆ ಹಿಟ್ಟನ್ನು 3 ಬಟ್ಲು ಹಿಟ್ಟನ್ನು ಒಂದು ಅಗಲವಾಗಿರುವಂತಹ ಪಾತ್ರೆಗೆ ಸೇರಿಸ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಜೀರಿಗೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಫುಲ್ ಹಾಕ್ಕೊಳ್ತಿದ್ದೀನಿ. 1 ಬಟ್ಲು ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಡುಗೆ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸಬ್ಬಸಿಗೆ, ಕರಿಬೇವು, ಕೊತ್ತಂಬರಿ ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ ರೊಟ್ಟಿ. ಬೇಕಿದ್ರೆ ನೀವು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸಹ ಹಾಕ್ಕೊಳ್ಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನು ಇಲ್ಲಿ ಬೆಚ್ಚಗಿರುವಂತಹ ನೀರನ್ನು ಹಾಕ್ಕೊಳ್ತಿದ್ದೀನಿ. ಬಿಸಿ ನೀರಲ್ಲಿ ಕಲಸೋದ್ರಿಂದ ರೊಟ್ಟಿ ತುಂಬಾ ಸ್ಮೂತಾಗಿ ಬರುತ್ತೆ. ನೀವು ಹಿಟ್ಟನ್ನ ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀರೋ ಅಥವಾ ಈ ಥರ ನಾದಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀರೋ ಅಷ್ಟೇ ಸಾಫ್ಟಾಗಿ ಜೋಳದ ರೊಟ್ಟಿ ರೆಡಿ ಆಗುತ್ತೆ ನೋಡಿ. ಇದೇ ರೀತಿ ನೀವು ಚೆನ್ನಾಗಿ ಕೈಯಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿಯಾಗೇ ಕಲಸಿಟ್ಕೊಂಡ್ರೆ ರೊಟ್ಟಿನ ಹೊಸ್ಕೊಳ್ಳೋದಕ್ಕೆ ತುಂಬಾ ಸುಲಭವಾಗುತ್ತೆ. ನಾನು ಎಷ್ಟಾಗುತ್ತೋ ಅಷ್ಟು ಹಿಟ್ಟನ್ನು ಚೆನ್ನಾಗಿ ನಾದಿ ತೊಗೊಂಡಿದ್ದೀನಿ. ಈ ರೀತಿ ಒಂದೇ ಸಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಹಂಚನ್ನು ಬಿಸಿ ಮಾಡೋಕೆ ಇಟ್ಕೊಂಡ್ರೆ ನೀವು ಎಷ್ಟು ಜನಕ್ಕೆ ಬೇಕಿದ್ರೂ ರೊಟ್ಟಿನ ಒಂದೇ ಸಲ ರೆಡಿ ಮಾಡ್ಕೊಳ್ಬೋದು. ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ರೊಟ್ಟಿನ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹಿಟ್ಟನ್ನು ಮತ್ತೊಂದು ಸಲ ನಾದಿ ತೊಗೊಳ್ತಿದ್ದೀನಿ. ನೀವು ಮಾಮೂಲಿಯಾಗಿ ರೊಟ್ಟಿ ಚಪಾತಿ ಹೇಗೆ ಲಟ್ಟಣಿಗೆಲಿ ಲಟ್ಟಿಸ್ಕೊಳ್ತೀರೋ ಅದೇ ರೀತಿ ಲಟ್ಟಿಸ್ಕೊಳ್ಬೋದು. ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಳ್ತೀನಿ. ಬಿಳಿ ಎಳ್ಳನ್ನು ಮಿಸ್ ಮಾಡ್ದಲೇ ಹಾಕ್ಕೊಳ್ಳಿ. ರೊಟ್ಟಿ ತುಂಬಾ ರುಚಿಯಾಗಿರುತ್ತೆ. ಮೇಲೆ ಬಾಯಿಗೆ ಎಳ್ಳು ಸಿಗ್ತಾ ಇರೋದ್ರಿಂದ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ಜೋಳದ ಹಿಟ್ಟನ್ನೇ ಮೇಲೆ ಸ್ವಲ್ಪ ಉದುರಿಸ್ಕೊಂಡು ಲಟ್ಟಣಿಗೆಲೆ ಈ ಥರ ಸೈಡಿಂದ ಲಟ್ಟಿಸ್ಕೊಳ್ತಾ ಬರಬೇಕು. ರೊಟ್ಟಿನ ಯಾವಾಗಲೂ ಮಧ್ಯದಲ್ಲೇ ಲಟ್ಟಿಸ್ಬಾರ್ದು, ಈ ಥರ ಸೈಡಿಂದ ಲಟ್ಟಿಸ್ಕೊಂಡು ಬಂದರೆ ತೆಳುವಾಗಿ ಬರುತ್ತೆ.
ನಿಮಗೆ ಕರೆಕ್ಟ್ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಬರಲ್ಲ ಅಂದರೆ ನಿಮಗೆ ಈ ಥರ ಲಟ್ಟಿಸ್ಕೊಂಡು ನಂತರ ಒಂದು ಅಗಲವಾದ ತಟ್ಟೆ ತೊಗೊಳ್ಳಿ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ಇಟ್ಕೊಂಡು ಈ ಸೈಜಿನ ತಟ್ಟೆ ತೊಗೊಂಡು ಈ ಥರ ಉಲ್ಟಾ ಮಾಡಿ ಪ್ರೆಸ್ ಮಾಡಿ ಸೈಡಲ್ಲಿರೋ ಅಂಥದ್ದನ್ನೆಲ್ಲ ತೆಗೆದ್ರೆ ಪರ್ಫೆಕ್ಟಾಗಿ ರೌಂಡಾಗಿ ರೊಟ್ಟಿ ಬರುತ್ತೆ. ಈ ರೀತಿ ಲಟ್ಟಿಸ್ಕೊಂಡು ಮೇಲೆ ಸ್ವಲ್ಪ ನೀರು ಹಚ್ಕೊಳ್ತಿದ್ದೀನಿ. ಹಿಟ್ಟಾಕಿ ಲಟ್ಟಿಸ್ಕೊಂಡಿರೋದ್ರಿಂದ ಮೇಲೆ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕಿರೋಂತಹ ಭಾಗನ ಹಂಚಿನ ಮೇಲೆ ಕೆಳಗಡೆ ಹಾಕ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೀವಲ್ವ. ಹಂಚನ್ನು ಸಹ ಬಿಸಿಯಾಗಿದೆ. ನೀರು ಹಚ್ಚಿರೋಂತಹ ಭಾಗನ ಕೆಳಗಡೆ ಹಾಕ್ಕೊಳ್ಬೇಕು. ಮೇಲೆ ಹಿಟ್ಟನ್ನು ಮತ್ತೊಂದು ಸಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ನೀವು ಮತ್ತೆ ಮೇಲ್ಗಡೆ ನೀರು ಆದರೂ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು, ಇಲ್ಲ ಸ್ವಲ್ಪ ಎಣ್ಣೆನಾದರೂ ಹಾಕ್ಕೊಳ್ಬೋದು. ಎಣ್ಣೆ ಹಾಕ್ಕೊಂಡ್ರೆ ರೊಟ್ಟಿ ಸ್ವಲ್ಪ ರುಚಿಯಾಗಿರುತ್ತೆ. ರೊಟ್ಟಿನ ಎರಡು ಸೈಡಲ್ಲಿ ಸ್ಟೌವ್ನ ಚೆನ್ನಾಗಿ ಉರಿ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ನೀವು ಒಂದು ಸಲ ಈ ರೊಟ್ಟಿನ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 2-3 ದಿನ ಆದರೂ ಕೆಡೋದಿಲ್ಲ. ಚೆನ್ನಾಗಿ ಉರಿ ಮಾಡಿಕೊಂಡು ಬೇಯಿಸಿ ಇಟ್ಕೊಳ್ಬೇಕು. ನೋಡಿ, ಎರಡೂ ಸೈಡಲ್ಲೂ ರೊಟ್ಟಿನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ರೊಟ್ಟಿ ರೆಡಿ ಆಯಿತು. ಮತ್ತೊಂದು ರೊಟ್ಟಿನ ಹಂಚಿನ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಒಂದು ಸಲ ಹಿಟ್ಟನ್ನು ಕಲಸಿಟ್ಕೊಂಡು ಹಂಚನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಬೇಗ ಬೇಗ ಒಂದು 10 ಜನಕ್ಕೆ ಆಗುವಷ್ಟು ರೊಟ್ಟಿನ ಒಂದೇ ಸಲ ಕುತ್ಕೊಂಡು ರೆಡಿ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ತಿನ್ನೋದಕ್ಕಂತೂ ಅಷ್ಟೇ ರುಚಿಯಾಗಿರುತ್ತೆ. ನಿಮಗೆ ಮಾಮೂಲಿ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ತಿಂದು ಬೇಜಾರಾಗಿದ್ದಾಗ ಒಂದು ಸಲ ಈ ಬೆರಕೆ ಹಿಟ್ಟನ್ನು ಮಿಲ್ ಮಾಡಿಸಿಟ್ಕೊಳ್ಳಿ. ನಿಮಗೆ ಯಾವಾಗ ಬೇಕಂದರೆ ಆವಾಗ ಎಲ್ಲ ಥರದ ಸೊಪ್ಪನ್ನು ಹಾಕ್ಕೊಂಡು ರೊಟ್ಟಿನ ಮಾಡ್ಕೊಳ್ಬೋದು. ಗಟ್ಟಿ ಮೊಸರು, ಶೇಂಗಾ ಚಟ್ನಿ ಪುಡಿ ಜೊತೆ ಈ ರೊಟ್ಟಿನ ತಿಂತಾಯಿದ್ರೆ ಅಬ್ಬಾ, ನೀವು ಕಳೆದೋಗ್ಬಿಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಎಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀವಿ. ನೀವು 3 ರೊಟ್ಟಿ ತಿಂದ್ರೂ ಹೆವಿ ಅನ್ಸಲ್ಲ, ತುಂಬ ಲೈಟ್ ಫೀಲ್ ಆಗುತ್ತೆ. ಜೋಳದ ಹಿಟ್ಟನ್ನು ಆರೋಗ್ಯಕರವಾದ್ದು, ಸೊಪ್ಪುಗಳನ್ನ ಹಾಕಿರೋದ್ರಿಂದ ಜಾಸ್ತಿ ಸೊಪ್ಪು ಹಾಕಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಸಾಧ್ಯವಾದಷ್ಟು ಜನಕ್ಕೆ ದಯವಿಟ್ಟು ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.